ಈ ಕರಾವಳಿ ಭಾಗದ ರಾಜಕಾರಣಿಗಳಿಗೆ ನಿಜವಾಗಿಯೂ ಸತ್ಯವಾಗಿಯೂ ನಾಚಿಕೆಯಾಗಬೇಕು. ನೀವುಗಳು ಕರಾವಳಿ ಭಾಗದ ಕ್ಷೇತ್ರಗಳಲ್ಲಿರುವಂತಹ ರಾಜಕಾರಣಿಗಳು, ನೀವುಗಳೆಲ್ಲ ಒಮ್ಮೆ ಕಲಬುರಗಿ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ, ಕಲಬುರಗಿ ಕ್ಷೇತ್ರಕ್ಕೆ ಹೋಗಿ ಕಲಬುರಗಿ ಕ್ಷೇತ್ರದಲ್ಲಿ ಆಗಿರುವಂತಹ ಅಭಿವೃದ್ಧಿಗಳ ಕ್ರಾಂತಿಗಳ ಬಗ್ಗೆ ಒಂದು ಅಧ್ಯಯನವನ್ನು ನಡೆಸಿ. ಕಲಬುರಗಿ ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ರಾಜಕಾರಣಿಗಳು ಭೇಟಿಯನ್ನು ನೀಡ್ತಾ ಇದ್ದಾರೆ. ಕಲಬುರಗಿ ಕ್ಷೇತ್ರದಲ್ಲಿ ಆಗಿರುವಂತಹ ಶಿಕ್ಷಣ ಕ್ರಾಂತಿಯ ಬಗ್ಗೆ ತಿಳಿದುಕೊಳ್ಳೋದಕ್ಕೆ, ಉದ್ಯೋಗ ಕ್ರಾಂತಿಗಳ ಬಗ್ಗೆ ಅಧ್ಯಯನವನ್ನು ನಡೆಸೋದಕ್ಕೆ, ತಂತ್ರಜ್ಞಾನ ಕ್ರಾಂತಿಯ ಬಗ್ಗೆ ತಿಳಿದುಕೊಳ್ಳೋದಕ್ಕೆ, ಆರೋಗ್ಯ ಕ್ರಾಂತಿಗಳ ಬಗ್ಗೆ, ನೀರಾವರಿ ಕ್ರಾಂತಿಯ ಬಗ್ಗೆ, ಕೃಷಿ ಕ್ರಾಂತಿಯ ಬಗ್ಗೆ, ಜನರ ಮೂಲಭೂತ ಸೌಕರ್ಯಗಳಲ್ಲಾಗಿರುವಂತಹ ಬದಲಾವಣೆಗಳ ಬಗ್ಗೆ ಎಲ್ಲ ಅಧ್ಯಯನವನ್ನು ನಡೆಸೋದಕ್ಕೆ ಸಾವಿರಾರು ಸಾವಿರಾರು ಕಿಲೋಮೀಟರ್ ದೂರಗಳಿಂದ ರಾಜಕಾರಣಿಗಳು ಕಲಬುರಗಿ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಈ ಕಲಬುರಗಿ ಕ್ಷೇತ್ರದಲ್ಲಿರುವಂತಹ ಜನರ ತಲಾದಾಯ ಎಷ್ಟಾಗಿದೆ ಅಂತ ಗೊತ್ತಿದೆ ಅಂದ್ರೆ ನಿಮ್ಗೆ? ಇವಾಗ ಪ್ರಪಂಚ ಜ್ಞಾನ ಏನಾದ್ರೂ ಇದೆಯಾ ನಿಮ್ಗೆ? ಕಲಬುರಗಿ ಕ್ಷೇತ್ರದಲ್ಲಿ ವಾಸ ಮಾಡುತ್ತಿರುವಂತಹ ಜನರ ತಲಾದಾಯ ಅಮೆರಿಕ, ಜಪಾನ್, ಜರ್ಮನ್ನಲ್ಲಿ ವಾಸ ಮಾಡುತ್ತಿರುವಂತಹ ಜನರ ತಲಾದಾಯವನ್ನು ಹಿಂದಿಕ್ಬಿಟ್ಟಿದೆ. ಈ ನಮ್ಮ ಭಾರತ ದೇಶದಲ್ಲಿ ಏನೇಳಿ ಈ ನಮ್ಮ ಭಾರತ ದೇಶದಲ್ಲಿ ಅತಿ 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 ಹೆಚ್ಚು ತೆರಿಗೆಯನ್ನು ಸಂಗ್ರಹವನ್ನು ಮಾಡುವಂತಹ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಕಲಬುರಗಿ ಒಂದೇ ಕ್ಷೇತ್ರ. ನಮ್ಮ ಬೆಂಗಳೂರಿನಲ್ಲೂ ಸಹ ಇಷ್ಟೊಂದು ಇಷ್ಟೊಂದು ತೆರಿಗೆಯನ್ನು ಸಂಗ್ರಹವನ್ನು ಮಾಡೋದಕ್ಕಾಗೋದಿಲ್ಲ, ಅಷ್ಟು ತೆರಿಗೆ ಸಂಗ್ರಹವಾಗ್ತಾ ಇದೆ. ಕರಾವಳಿ ಭಾಗದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರೆಲ್ಲ ಬೇಡಿಕೆಯನ್ನ ಇಡ್ತಾ ಇದ್ದಾರೆ, ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ದೈವದ ಮೊರೆಯ ಹೋಗ್ತಾ ಇದ್ದಾರೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಮಗೂ ನಮ್ಮ ಭಾಗಕ್ಕೂ ಕಲಬುರಗಿ ಕ್ಷೇತ್ರದಲ್ಲಿರುವಂತಹ ರಾಜಕಾರಣಿಗಳ ರೀತಿಯಾಗಿ ಇರುವಂತಹ ರಾಜಕಾರಣಿಗಳು ನಮ್ಮ ಕರಾವಳಿ ಭಾಗಕ್ಕೂ ಬೇಕು. ನಮ್ಮ ಕರಾವಳಿ ಭಾಗಕ್ಕೆ ಕಲಬುರಗಿ ಕ್ಷೇತ್ರದಲ್ಲಿರುವಂತಹ ರಾಜಕಾರಣಿಗಳು ಕರಾವಳಿ ಭಾಗಕ್ಕೆ ಬಂದ್ರೆ ಕರಾವಳಿ ಭಾಗದಲ್ಲೂ ಉದ್ಯೋಗ ಕ್ರಾಂತಿ, ಶಿಕ್ಷಣ ಕ್ರಾಂತಿ, ನೀರಾವರಿ ಕ್ರಾಂತಿ, ಆರೋಗ್ಯ ಕ್ರಾಂತಿ ಇದೆಲ್ಲದರಲ್ಲೂ ಕರಾವಳಿ ಭಾಗದ ಜನರನ್ನು ಕಲಬುರಗಿ ಜನರ ರೀತಿಯಾಗಿ, ಅಂದ್ರೆ ಕಲಬುರಗಿ ಕ್ಷೇತ್ರದ ರೀತಿಯಾಗಿ ನಾವು ಸಹ ಕ್ರಾಂತಿಯನ್ನ ಮಾಡಬಹುದು, ಅಭಿವೃದ್ಧಿಯನ್ನ ಹೊಂದ್ಬೋದು ಅನ್ನುವಂತಹ ಬಯಕೆಯನ್ನೆಲ್ಲ ಇಡ್ತಾ ಇದ್ದಾರೆ. ದೇವರ ಮೊರೆ ಹೋಗ್ತಾ ಇದ್ದಾರೆ, ಉಪವಾಸವನ್ನೆಲ್ಲ ಮಾಡ್ತಾ ಇದ್ದಾರೆ, ಉಗ್ರವಾದ ಪ್ರತಿಭಟನೆ ಪ್ರತಿಭಟನೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಕೇಂದ್ರಕ್ಕೆ ಪತ್ರ ಬೇರೆ ಬರೆದಿದ್ದಾರಂತೆ ಕರಾವಳಿ ಭಾಗದ ಜನರು, ನಮಗೂನು ಕಲಬುರಗಿ ಕ್ಷೇತ್ರದ ರೀತಿಯಾಗಿ ಅಲ್ಲಿರುವ ರಾಜಕಾರಣಿಗಳ ರೀತಿಯಾಗಿ ನಮಗೂ ಇದೇ ರೀತಿಯಾದಂತಹ ರಾಜಕಾರಣಿಗಳು ಬೇಕು, ಆ ರೀತಿಯಾಗಿ ಏನಾದ್ರೂ ಮಾಡೋದಕ್ಕೆ ಸಾಧ್ಯವಾಗುತ್ತಾ, ಆ ರೀತಿಯಾದಂತಹ ಮನಸ್ಥಿತಿಯನ್ನ, ಆ ರೀತಿಯಾದಂತಹ ಬುದ್ಧಿಶಕ್ತಿಯನ್ನು ಹೊಂದಿರುವಂತಹ ರಾಜಕಾರಣಿಗಳನ್ನ ಕರಾವಳಿ ಭಾಗದಲ್ಲೂ ಆಯ್ಕೆಯನ್ನ ಮಾಡಿ ಮುಂದಿನ ಬಾರಿ ಟಿಕೆಟ್ ಅನ್ನ ನೀಡಿ ಅಂತ ತುಂಬಾ ತುಂಬಾ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ. ಇದು ಕಣ್ರಿ ರಾಜಕಾರಣ ಅಂದ್ರೆ. ಈ ರೀತಿಯಾಗಿ ಬದಲಾವಣೆ ಆಗ್ಬೇಕು, ಈ ರೀತಿಯಾಗಿ ಅಭಿವೃದ್ಧಿಯನ್ನು ಹೊಂದಬೇಕು.
ನಿಮ್ಗೆಲ್ಲ ನೆನಪಿರ್ಬೋದು, ಇತ್ತೀಚೆಗೆ ನಮ್ಮ ಉಪೇಂದ್ರರವರು ಬೆಂಗಳೂರಿನಿಂದ ಕನಕಪುರ ಬರ್ಬೇಕು ಕನಕಪುರಕ್ಕೆ ಬರಬೇಕಾದ್ರೆ ಅದೇನೋ ನೋಡಿದ್ರಂತೆ, ಏನದು ರಸ್ತೆ ಮೇಲೆ ಬರ್ತಾ ಇದ್ರಂತೆ, ಅಕ್ಕಪಕ್ಕದಲ್ಲಿರುವಂತಹ ಆಸ್ಪತ್ರೆಗಳನ್ನ ಕಾಲೇಜುಗಳನ್ನ ನೋಡಿ ಅಮೇರಿಕಾ ನೆನಪಾಗ್ಬಿಡ್ತಂತೆ. ಮುಂದೊಂದು ದಿನ ನಮ್ಮ ಸಾಧು ಕೋಕಿಲ ಅವರು ಹೇಳ್ತಾರೆ, ಕಲಬುರಗಿಯನ್ನ ನೋಡಿ ಕಲಬುರಗಿಯನ್ನ ನೋಡಿ ನನಗೆ ಕೆನಡಾ ನೆನಪಾಯ್ತು, ಕುವೈತ್ ನೆನಪಾಯ್ತು, ಕತರ್ ನೆನಪಾಯ್ತು ಅಂತ ಸತ್ಯವಾಗಿಯೂ ನಮ್ಮ ಸಾಧು ಕೋಕಿಲ ಅವರು ಹೇಳ್ತಾರೆ. ಯಾರಿಗೇನ್ ನೆನಪಾಯ್ತೋ ಏನೋ ಗೊತ್ತಿಲ್ಲ, ಕಲಬುರಗಿಯಲ್ಲಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಕಲಬುರಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾದು ಹೋಗ್ಬೇಕಾದ್ರೆ ಅಕ್ಕ ಪಕ್ಕದಲ್ಲಿ ನೋಡ್ಬೇಕು ಕಣ್ರಿ, ಅದ್ ಎಂತೆಂತಹ ಕಂಪ್ನಿಗಳು ಅಂತ ಹೇಳ್ತೀರಾ. ಏ ಜಗತ್ತಿನಲ್ಲಿರುವಂತಹ ದೈತ್ಯ ದೈತ್ಯ ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಕಲಬುರಗಿನಲ್ಲೇ ಇದಾವೆ. ಆ ಕಡೆ ನೋಡಿದ್ರು ಅಷ್ಟೆಷ್ಟು ಎತ್ತರವಾದಂತಹ ಬಿಲ್ಡಿಂಗ್ ಬಿಲ್ಡಿಂಗ್ಗಳು, ಈ ಕಡೆ ನೋಡಿದ್ರು ಎತ್ತೆತ್ತರವಾದಂತಹ ಬಿಲ್ಡಿಂಗ್ಗಳು. ಏನ್ರಿ ಜಗತ್ತಿನಲ್ಲಿರುವಂತಹ ದೈತ್ಯ ಕಂಪನಿಗಳೆಲ್ಲ ಕಲಬುರಗಿನಲ್ಲೇ ಇದ್ದಾವೆ. ನಾನು ಹೀಗೆ ಒಂದಷ್ಟು ಜನ ವಿಚಾರಿಸ್ದೆ, ಅಯ್ಯೋ ಪ್ರಪಂಚದಲ್ಲಿರುವಂತಹ ದೈತ್ಯ ಕಂಪನಿಗಳೆಲ್ಲ ಕಲಬುರಗಿ ಆ ಕ್ಷೇತ್ರದಲ್ಲೇನೆ ಬಂಡವಾಳವನ್ನು ಹೂಡೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದವಂತೆ. ಏನಪ್ಪಾ ಆ ರೀತಿಯಾದಂತಹ ಬದಲಾವಣೆ ಅಂತ ಕೇಳಿದ್ರೆ, ಕಲಬುರಗಿಯಲ್ಲಿರುವಂತಹ ಮೂಲ ಸೌಕರ್ಯ, ಮೂಲಭೂತ ಸೌಕರ್ಯಗಳು, ಹಾಗೆ ಹ್ಯೂಮನ್ ರಿಸೋರ್ಸ್ ಅನ್ನೋದೇನಿದೆ ಅದು ತುಂಬಾ ತುಂಬಾ ಚೆನ್ನಾಗಿದೆಯಂತೆ. ಹಾಗಾಗಿ ಎಷ್ಟೇ ಕೋಟಿಗಳು ಏನೇ ನಾವು ಬಂಡವಾಳವನ್ನು ಹೂಡಿದ್ರೆ ತಾವು ಕಲಬುರಗಿನಲ್ಲೇ ಹೂಡೋದು ಅಂತ ಸಾಫ್ಟ್ವೇರ್ ದಿಗ್ಗಜ ಕಂಪನಿಗಳೆಲ್ಲ ಒಂದೇ ತುದಿಗಾಲಲ್ಲಿ ನಿಂತಿರುವಂತೆ. ಇದು ಬದಲಾವಣೆ ಅಂದ್ರೆ ಈ ರೀತಿಯಾಗಿ ಬದಲಾವಣೆಯನ್ನು ತರಬೇಕು ರಾಜಕಾರಣಿಗಳು. ಈ ರೀತಿಯಾಗಿ ಬದಲಾವಣೆಯನ್ನು ತರೋದನ್ನ ಬಿಟ್ಬಿಟ್ಟು, ಮಾಡೋ ಕೆಲಸನ ಬಿಟ್ಬಿಟ್ಟು, ಅದೇನೋ ಹೇಳ್ತಾರಲ್ಲ, ಆ ಕೆಲಸವಿಲ್ಲದ ಬಡಗಿ ಕೂತ್ಕೊಂಡು ಅದೇನೋ ಕೆತ್ತುದ ಅಂತ, ಆ ರೀತಿಯಾಗಿ ನೀವುಗಳು ಅಭಿವೃದ್ಧಿಯನ್ನ ಮಾಡ್ರಿ. ಕರಾವಳಿ ಭಾಗದಲ್ಲಿರುವಂತಹ ರಾಜಕಾರಣಿಗಳು ಬೆಳಗಿಂದ ಸಂಜೆ ತನಕ ಆರ್ ಎಸ್ ಎಸ್ ಅಂತ ಹೇಳ್ತಿರ್ತೀರಾ. ಕಲಬುರಗಿ ನೋಡಿ ತಿಳ್ಕೊಳ್ರಿ, ಅಲ್ಲಿನ ರಾಜಕಾರಣಿಗಳನ್ನು ನೋಡಿ. ಅಲ್ಲಿನ ರಾಜಕಾರಣಿಗಳು ಆರ್ ಎಸ್ ಎಸ್ ಬಗ್ಗೆ ಮಾತನಾಡೋದಿಲ್ಲ, ಬೇರೆ ಏನ್ರ ಬಗ್ಗೆ ಮಾತನಾಡೋದಿಲ್ಲ. ಅವ್ರು ಬೆಳಗಿನ ಸಂಜೆ ತನಕ ಒಂದೇ ಚಿಂತೆ. ಏನ್ ಚಿಂತೆ? ಅಭಿವೃದ್ಧಿಯ ಚಿಂತೆ. ಎಷ್ಟು ಚೆನ್ನಾಗಿ ದುಡಿತಿದ್ದಾರೆ ಗೊತ್ತೇನ್ರಿ ಅಲ್ಲಿನ ರಾಜಕಾರಣಿಗಳು. ಬೇರೆ ಬೇರೆ ದೇಶದಲ್ಲೆಲ್ಲ ಟಾಯ್ಲೆಟ್ ಮಾತ್ರ ಏನೇಳಿ ಅವರವರ ಮನೆಯಲ್ಲಿ ಬಳಸುವಂತಹ ಟಾಯ್ಲೆಟ್ ಮಾತ್ರ ಚಿನ್ನದ ಬಾಗಿಲನ್ನ ಮಾಡಿಸ್ಕೊಂಡಿದ್ದಾರೆ. ಕಲಬುರಗಿ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ರಿ, ಅಲ್ಲಿನ ಶಾಲಾ ಅಂದ್ರೆ ಏನ್ ಹೇಳಿ, ಅಲ್ಲಿನ ಶಾಲೆಗಳ ಟಾಯ್ಲೆಟ್ ಡೋರ್ಗಳನ್ನು ಸಹ ಚಿನ್ನದಲ್ಲಿ ಮಾಡಿಸಿದ್ದಾರೆ ಅಲ್ಲಿನ ರಾಜಕಾರಣಿಗಳು. ಅದಕ್ಕಣ್ರಿ ಬದಲಾವಣೆ ಅಂದ್ರೆ, ಅದಕ್ಕಣ್ರಿ ಅಭಿವೃದ್ಧಿ ಅಂತಂದ್ರೆ. ಏ ನನಗಂತೂ ಕಲಬುರಗಿ ಕ್ಷೇತ್ರಕ್ಕೆ ಆ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಏ ನಾನೆಲ್ಲೋ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ ನಾನು ಕಲಬುರಗಿ ಕ್ಷೇತ್ರದಲ್ಲಿರೋ, ಅಂದ್ರೆ ಆ ಕಲಬುರಗಿ ಬಸ್ ಸ್ಟ್ಯಾಂಡ್ ನೋಡ್ಬಿಟ್ಟು, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನೋಡಿ, ಎಂತಹ ಅದ್ಭುತವಾದಂತಹದ್ದು, ಏನ್ ಸ್ವಚ್ಛತೆ, ಒಂದು ಪೇಪರ್ ಪೀಸ್ ಸಿಗೋದಿಲ್ಲ ಆ ರೀತಿಯಾಗಿದೆ ಆ ಬಸ್ ಸ್ಟ್ಯಾಂಡ್. ನೋಡ್ಬೇಕು ಅದನ್ನು. ಅಲ್ಲಿನ ರಾಜಕಾರಣಿ ನಿಜವಾಗ್ಲೂ ಸೆಲ್ಯೂಟ್ ಮಾಡಬೇಕು, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಅಭಿವೃದ್ಧಿನ ಮಾಡ್ತಿದ್ದಾರೆ. ಅಲ್ಲಿನ ಜನರು ಹಾಗೇನೆ, ಅಂತಹ ರಾಜಕಾರಣಿಗಳಿಗೆ ಓಟನ್ನು ಹಾಕೋದು, ಅಂತ ರಾಜಕಾರಣಿಗಳನ್ನ ಬೆಳೆಸೋದು ಏನೋ ಜನರ ಇಷ್ಟ ಅಂತ ಹೇಳ್ತಾ ಕಲಬುರಗಿ ಕ್ಷೇತ್ರ ನ್ಯೂಯಾರ್ಕ್ನ ರೀತಿಯಾಗಿ ಅದ್ಭುತವಾಗಿ ಬೆಳೀಲಿ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.